ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ನಿನ್ನೆ ತನಕ ಒಟ್ಟು ಆರು ಸ್ತೋತ್ರಗಳ, ದ್ವಾದಶ ಸ್ತೋತ್ರದಲ್ಲಿ ಆರು ಸ್ತೋತ್ರಗಳ ಚಿಂತನೆ ಮಾಡಿದ್ದೀವಿ. ಇವತ್ತಿನಿಂದ ಏಳನೇ ಸ್ತೋತ್ರದ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮ ಆವೃತಿ ಬಂಧ ಮೋಕ್ಷಾಃ ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಈ ಒಂದು ಶ್ಲೋಕದಲ್ಲಿ ವಿಶೇಷವಾಗಿ ಪರಮಾತ್ಮನ ಮಹಿಮೆಯನ್ನೇ ತಿಳಿಸ್ತಾ ಇದ್ದಾರೆ. ಆದ್ರೆ ತಿಳಿಸುವ ವಿಧಾನ ಬೇರೆ ಅಷ್ಟೆ. ಅಂದ್ರೆ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ತಿಳಿಸ್ತಾ ಅಂತಹ ಮಹಾಲಕ್ಷ್ಮೀ ದೇವಿಗೂ ಬಲವನ್ನು ಕೊಟ್ಟಂಥವನು ಪರಮಾತ್ಮ, ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ಪರಮಾತ್ಮನಿಗೆ ಇನ್ನೊಂದು ವಿಶಿಷ್ಟ ರೀತಿಯಲ್ಲಿ ಅವನ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಒಂದು ಪ್ರಸಿದ್ಧ ಸೂಕ್ತ ಇದೆ, ಅಂಭರಣಿ ಸೂಕ್ತ ಅಂತ. ಅಂಭರಣಿ ಸೂಕ್ತ ಅಂತಂದ್ರೆ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ವಿಶೇಷವಾಗಿ ತಿಳಿಸುವಂತಹ ಸೂಕ್ತ ಅದು ಅಂಭರಣಿ ಸೂಕ್ತ. ಆ ಅಂಭರಣಿ ಸೂಕ್ತದ ವ್ಯಾಖ್ಯಾನದಂತೆ ಈ ಒಂದು ಅಧ್ಯಾಯ ಇದೆ. ಆ ಅಂಭರಣಿ ಸೂಕ್ತದಲ್ಲಿ ಯಾವ ಯಾವ ಮಹಿಮೆಯನ್ನು ಲಕ್ಷ್ಮೀ ದೇವಿಗೆ ಹೇಳಿದ್ದಾರೋ, ತಿಳಿಸಿದ್ದಾರೋ ಆ ಎಲ್ಲ ಮಹಿಮೆಗಳನ್ನು ಕೂಡ ಒಂದು ಭಾಷ್ಯದಂತೆ, ಅಂಭರಣಿ ಸೂಕ್ತದ ಭಾಷ್ಯದಂತೆ ಈ ಒಂದು ಏಳನೇ ಅಧ್ಯಾಯದಲ್ಲಿ ಆಚಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ. ಮೊದಲ ಶ್ಲೋಕ ಅದು ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ವಿಶ್ವ ಅಂದ್ರೆ ಇಡೀ ಜಗತ್ತು, ನಮಗೆ ಕಣ್ಣಿಗೆ ಕಾಣುವಂತಹ ಜಗತ್ತು, ಸಮಗ್ರ ಬ್ರಹ್ಮಾಂಡ ಎಲ್ಲವೂ ಕೂಡ. ಅಂತಹ ಇಡೀ ಜಗತ್ತಿನ ವಿಶ್ ಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತ್ತಿ ಬಂಧ ಮೋಕ್ಷಾಹ ಅಂತ. ಅಂದ್ರೆ ಇಡೀ ಜಗತ್ತನ್ನು ಸ್ಥಿತಿ ಅಂದ್ರೆ ಅದರ ಇರುವಿಕೆ, ಅದನ್ನು ಚೆನ್ನಾಗಿ ರಕ್ಷಣೆ ಮಾಡುವುದು. ಅದೇ ರೀತಿಯಾಗಿ ಪ್ರಳಯ, ಪ್ರಳಯ ಅಂತ ಹೇಳಿದ್ರೆ ನಾಶ ಮಾಡುವುದು. ಹಾಗೆ ಸರ್ಗ ಮತ್ತೆ ಸೃಷ್ಟಿ ಮಾಡುವುದು, ಮತ್ತೆ ಮಹಾವಿಭೂತಿ ಒಳ್ಳೆಯ ಅದ್ಭುತವಾದಂತಹ ಸಂಪತ್ತು, ವಿಭೂತಿ ಅಂತ ಹೇಳಿದ್ರೆ ಸಂಪತ್ತು, ಮಹಾವಿಭೂತಿ ಅಂತ ಹೇಳಿದ್ರೆ ಶ್ರೇಷ್ಠ ಸಂಪತ್ತು ಅಂತ. ಅಂತಹ ಮಹಾವಿಭೂತಿ ಅಂದ್ರೆ ಒಳ್ಳೆಯ ಸಂಪತ್ತು, ಅಣಿಮ ಮಹಿಮಾ ಚೈವ ಗರಿಮಾ ಲಘಿಮಾ ತಥಾ ಅಂತ ಅಷ್ಟ ಐಶ್ವರ್ಯಗಳನ್ನು ಹೇಳಿದ್ದಾರೆ. ಅಂತಹ ಅಷ್ಟ ಐಶ್ವರ್ಯಗಳು. ಅದೇ ರೀತಿಯಾಗಿ ವೃತ್ತಿ, ವೃತ್ತಿ ಅಂತ ಹೇಳಿದ್ರೆ ಅದು ಜೀವನಕ್ಕೆ ಉಪಾಯ, ಜೀವನವನ್ನು ನಡೆಸುವುದಕ್ಕೆ ಕಾರಣವಾದದ್ದು. ಅದೇ ರೀತಿಯಾಗಿ ಪ್ರಕಾಶ, ಪ್ರಕಾಶ ಅಂತ ಹೇಳಿದ್ರೆ ನಿಜವಾದ ಅರ್ಥ ಅರ್ಥ ಬೆಳಕು ಅಂತ. ಅದೇ ಜೀವನಿಗೆ ನಿಜವಾದಂತಹ ಪ್ರಕಾಶ ಯಾವುದು ಅಂತ ಹೇಳಿದ್ರೆ ಜ್ಞಾನ ಎಂಬುದಾಗಿ ಹೇಳುತ್ತಾರೆ. ಹಾಗಾಗಿ ಪ್ರಕಾಶ ಅಂತ ಹೇಳಿದ್ರೆ ಜ್ಞಾನ. ಅದೇ ರೀತಿಯಾಗಿ ನಿಯಮ, ನಿಯಮ ಅಂತ ಹೇಳಿದ್ರೆ ಅವರಿಗೆ ಆ ನಿಯಮನ ಮಾಡೋದು, ಅವರು ಯಾವ ರೀತಿ ಇರಬೇಕು ಯಾವ ರೀತಿ ಇರಬಾರದು ಅಂತ ಅವರಿಗೆ ಒಳಗಿನಿಂದ ಪ್ರೇರಣೆಯನ್ನು ಮಾಡುವುದು. ಅದೇ ರೀತಿಯಾಗಿ ಆವೃತ್ತಿ, ಆವೃತ್ತಿ ಅಂತ ಹೇಳಿದ್ರೆ ನಮ್ಮ ಈ ಜೀವಸ್ವರೂಪಕ್ಕೆ ಅದರ ತುಂಬ ಸುತ್ತುಕೊಂಡಿರುವಂತಹ ಅಜ್ಞಾನ, ಅಜ್ಞಾನಕ್ಕೆ ಆವೃತ್ತಿ, ಆವರಣವಾಗಿ ಇರುವುದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಬಂಧ, ಬಂಧ ಅಂತ ಹೇಳಿದ್ರೆ ನಾವಿರುವಂತಹ ಈ ಸಂಸಾರ, ಮೋಕ್ಷ ಅಂತ ಹೇಳಿದ್ರೆ ಮುಕ್ತಿ. ಹೀಗೆ ಒಂದು ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ, ಅದಕ್ಕೆ ಬೇಕೆ ಬೇಕಾದಂತಹ ಅವರವರ ಯೋಗ್ಯತೆಗೆ ತಕ್ಕದಾದಂತಹ ಐಶ್ವರ್ಯ ಕೊಡುವುದು, ಅವರಿಗೆ ಬೇಕಾದಂತಹ ಜೀವನೋಪಾಯ, ಅದೇ ರೀತಿಯಾಗಿ ಅವರಿಗೆ ಜ್ಞಾನ, ಒಳಗಿನಿಂದ ಅಂತಃಸತ್ವದ ಪ್ರೇರಣೆ, ಅದೇ ರೀತಿಯಾಗಿ ಅಜ್ಞಾನ, ಜ್ಞಾನವೂ ಮತ್ತು ಅಜ್ಞಾನ, ಮತ್ತೆ ಸಂಸಾರ ಅಥವಾ ಮೋಕ್ಷ, ಇವೆಲ್ಲವನ್ನೂ ಕೂಡ ಲಕ್ಷ್ಮೀದೇವಿಗೆ ಕೊಡುವಂತಹ ಸಾಮರ್ಥ್ಯ ಇದೆ ಅಂತೆ. ಕೇವಲ ಲಕ್ಷ್ಮೀದೇವಿಗೆ ಮಾತ್ರ ಅಲ್ಲ, ಅಂದ್ರೆ ಲಕ್ಷ್ಮೀದೇವಿಗಲ್ಲ, ಲಕ್ಷ್ಮೀದೇವಿಯ ಅಪಾಂಗ ಲವ ಅಂತ ಹೇಳ್ತಾ ಇದ್ದಾರೆ. ಅಪಾಂಗ ಲವ ಶಬ್ದಕ್ಕೆ ಅರ್ಥ, ಅಪಾಂಗ ಅಂತ ಹೇಳಿದ್ರೆ ಕಣ್ಣು ಅಂತ, ಅಪಾಂಗ ಲವ ಅಂತ ಹೇಳಿದ್ರೆ ಲವ ಅಂದ್ರೆ ಸ್ವಲ್ಪ ಅಂತ ಅರ್ಥ. ಅಪಾಂಗ ಲವ ಅಂದ್ರೆ ಕಡೆಗಣ್ಣಿನ ನೋಟ ಅಂತ ಹೇಳ್ತೀವಲ್ಲ, ಓರೆಗಣ್ಣಿನ ನೋಟ ಅಂತ. ಹಾಗೆ ಲಕ್ಷ್ಮೀದೇವಿ ಕೇವಲ ತನ್ನ ಕಡೆಗಣ್ಣಿನ ನೋಟದಿಂದ, ಓರೆಗಣ್ಣಿನ ನೋಟದಿಂದಾಗಿಯೇನೆ ಇಡೀ ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ, ಒಳ್ಳೆ ಐಶ್ವರ್ಯ, ಜೀವನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇದೆಲ್ಲವನ್ನೂ ಕೂಡ ಇಡೀ ಜಗತ್ತಿಗೆ ಕೇವಲ ತನ್ನ ಕಡೆಗಣ್ಣಿನ ನೋಟದಿಂದಾಗಿ ಕೊಡುವಂತಹ ಸಾಮರ್ಥ್ಯ ಯಾರಿಗಿದೆ? ಅದು ಮಹಾಲಕ್ಷ್ಮೀ ದೇವಿಗೆ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಮಹಾಲಕ್ಷ್ಮಿ ಪರಮಾತ್ಮ ಮಹಾಲಕ್ಷ್ಮಿಗೆ ಅಂತ ವಿಶಿಷ್ಟವಾದಂತಹ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ಕೇವಲ ತನ್ನ ಕಡೆಗಣ್ಣಿನ ನೋಟದಿಂದಾಗಿ ಎಲ್ಲವನ್ನೂ ಕೂಡ ಮಾಡುವಂತಹ ಸಾಮರ್ಥ್ಯ ಅವಳಿಗೆ ಕೊಟ್ಟಿದ್ದಾರೆ. ಅಂತಹ ಮಹಾಲಕ್ಷ್ಮೀ ದೇವಿ ಹೇಗಿದ್ದಾಳೆ ಅಂತ ಹೇಳಿದ್ರೆ, ಅವಳು ಊರ್ಜಿತ. ಊರ್ಜಿತ ಅಂತ ಹೇಳಿದ್ರೆ ಬ್ರಹ್ಮ ದೇವರು, ರುದ್ರದೇವರು, ವಾಯುದೇವರು ಮುಂತಾದಂತಹ ಬ್ರಹ್ಮರುದ್ರಾದಿ ಸಕಲ ದೇವತೆಗಳಿಗಿಂತಲೂ ಕೂಡ ಶ್ರೇಷ್ಠಳಾದವಳು, ಉತ್ತಮಳಾದವಳು. ಅಂತಹ ಶ್ರೀಹಿ ಅಂದ್ರೆ ಮಹಾಲಕ್ಷ್ಮೀ ದೇವಿ ಯತ್ ಕಟಾಕ್ಷ ಬಲವತಿ, ಇಂತಹ ಸಾಮರ್ಥ್ಯ ತನ್ನ ಕಡೆಗಣ್ಣಿನ ನೋಟದಿಂದ ಇಡೀ ಜಗತ್ತನ್ನು ಸಂಹಾರ ಮಾಡುವಂತಹ, ನಿಯಮನ ಮಾಡುವಂತಹ, ಜ್ಞಾನ ಅಜ್ಞಾನ ಎಲ್ಲವನ್ನು ಕೊಡುವಂತಹ ಸಾಮರ್ಥ್ಯ ಅವಳಿಗೆ ಹೇಗೆ ಬಂತು ಅಂತ ಹೇಳಿದ್ರೆ, ಯತ್ ಕಟಾಕ್ಷ ಬಲವತಿ, ಅವಳಿಗೆ ಪರಮಾತ್ಮನ ಕಡೆಗಣ್ಣಿನ ನೋಟದಿಂದ, ಲಕ್ಷ್ಮೀದೇವಿಗೆ ಇಡೀ ಜಗತ್ತನ್ನು ನಿಯಮನ ಮಾಡುವಂತಹ, ಕಡೆಗಣ್ಣಿನ ನೋಟದಿಂದ ನಿಯಮನ ಮಾಡುವಂತಹ ಸಾಮರ್ಥ್ಯ ಬಂದಿದ್ದು ಪರಮಾತ್ಮನ ಕಡೆಗಣ್ಣಿನ ನೋಟದಿಂದಾಗಿ ಅಂತ. ಅಂತಹ ಪರಮಾತ್ಮನನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವಳಿಗೆ ಅಷ್ಟೆಲ್ಲ ಸಾಮರ್ಥ್ಯ ಎಲ್ಲ ಬಂದಿದ್ದು ಪರಮಾತ್ಮನಿಂದಾಗಿ. ಹಾಗಾಗಿ ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮನನ್ನು ಹೇಳುವಂತಹ ಶಬ್ದ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ ಅಂತ. ಅಂತಹ ಅಜಿತನಾಮಕನಾದಂತಹ ಪರಮಾತ್ಮ. ಅಜಿತ ಅಂತ ಹೇಳಿದ್ರೆ ಆ ಪರಮಾತ್ಮನನ್ನು ಗೆದ್ದವರು ಅಂತ ಯಾರೂ ಇಲ್ಲ, ಯಾರಿಂದಲೂ ಸೋಲದೇ ಇರುವಂತಹ ಸರ್ವತಂತ್ರ ಸ್ವತಂತ್ರನಾದಂತಹ ಅಜಿತನನ್ನು, ಆ ಪರಮಾತ್ಮನನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಮಧ್ವಾಚಾರ್ಯರು ಇಲ್ಲಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದ್ಸಲ ಶ್ಲೋಕ ಶ್ಲೋಕದ ಪದ ಪದದ ಅರ್ಥ ಹೇಳ್ತೇನೆ. ಇಡೀ ವಿಶ್ವದ ಸ್ಥಿತಿ ಅಂದ್ರೆ ಅದರ ಪರಿಪಾಲನೆ, ಅದೇ ರೀತಿಯಾಗಿ ಪ್ರಳಯ ಅಂದ್ರೆ ಸಂಹಾರ, ಮತ್ತೆ ಸರ್ಗ ಅಂದ್ರೆ ಸೃಷ್ಟಿ, ಆಮೇಲೆ ಮಹಾವಿಭೂತಿ ಒಳ್ಳೆ ಸಾತ್ವಿಕವಾದಂತಹ ಸಂಪತ್ತು, ಹಾಗೆ ವೃತ್ತಿ ಅಂದ್ರೆ ಜೀವನೋಪಾಯ, ಅವರಿಗೆ ಜೀವನ, ಮತ್ತೆ ಪ್ರಕಾಶ ಅಂದ್ರೆ ಜೀವನಿಗೆ ಇರುವಂತಹ ನಿಜವಾದಂತಹ ಬೆಳಕು ಅಂದ್ರೆ ಅದು ಜ್ಞಾನ ಅಂತ. ಜ್ಞಾನ ಇದ್ದಾಗ ಮಾತ್ರ ಜೀವನಿಗೆ ಅಸ್ತಿತ್ವ ಅಥವಾ ಅವನ ಉದ್ಧಾರ. ಜ್ಞಾನ ಇಲ್ಲದೆ ಹೋದರೆ ಅದು ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಜೀವನಿಗೆ ಇರುವಂತಹ ಪ್ರಕಾಶ ಬೆಳಕು ಅಂದ್ರೆ ಜ್ಞಾನ. ಹಾಗೆ ನಿಯಮ, ನಿಯಮನ ಮಾಡೋದು ಅವನನ್ನ. ಮತ್ತೆ ಆವೃತ್ತಿ, ಜೀವನ ಸ್ವರೂಪಕ್ಕೆ ಆವರಣವಾಗಿರುವಂತಹ ಅದನ್ನು ಜೀವನ ಸ್ವರೂಪವನ್ನು ಅಭಿವ್ಯಕ್ತ ಆಗದೇ ಇರುವಂತೆ, ಎಕ್ಸ್ಪೋಸ್ ಆಗದೇ ಇರುವಂತೆ ಮಾಡುತ್ತಿರುವುದು ಅದು ಅಜ್ಞಾನ. ಅಜ್ಞಾನ ಇರುವುದಕ್ಕೆ ನಮಗೆ ಸುಖ ಅಥವಾ ಒಳ್ಳೆ ಆನಂದವನ್ನು, ಜ್ಞಾನವನ್ನು ನಮಗೆ ಪಡೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವಾಗ ನಮ್ಮ ನಮಗೆ ಆವರಣವಾಗಿರುವಂತಹ ಅಜ್ಞಾನ ನಾಶ ಆಗುತ್ತೋ ಆವಾಗ ಏನಾಗುತ್ತೆ, ಪರಮಾತ್ಮನ ತತ್ವಜ್ಞಾನ ಬರುತ್ತೆ, ಅದರಿಂದ ವಿಶಿಷ್ಟವಾದಂತಹ ಆನಂದ ಬರುತ್ತೆ. ಹಾಗಾಗಿ ಆವೃತ್ತಿ ಅಂತ ಹೇಳಿದ್ರೆ ಅಜ್ಞಾನ, ಮತ್ತೆ ಬಂಧ ಅಂತ ಹೇಳಿದ್ರೆ ಈ ಸಂಸಾರದಲ್ಲಿ ನಮ್ಮನ್ನು ಬಂಧನ ಮಾಡಿ ಇಡುವುದು, ಮತ್ತು ಮೋಕ್ಷ, ಸಂಸಾರದಿಂದಾಗಿ ನಮಗೆ ಮೋಕ್ಷವನ್ನು ಕೊಡುವುದು. ಇಷ್ಟೆಲ್ಲವನ್ನು ಕೂಡ ಯಸ್ಯಾಹ ಅಪಾಂಗಲವ ಮಾತ್ರತಃ, ಯಾವ ಮಹಾಲಕ್ಷ್ಮೀ ದೇವಿಯ, ಯಸ್ಯಾಹ ಅಂತ ಹೇಳಿದ್ರೆ ಯಾವ ಅಂತ ಅಂದ್ರೆ ಯಾವ ಮಹಾಲಕ್ಷ್ಮೀ ದೇವಿಯ ಅಪಾಂಗಲವ ಮಾತ್ರತಃ, ಕೇವಲ ಅವಳ ಕಡೆಗಣ್ಣಿನ ನೋಟದಿಂದಾಗಿ ಆಗುತ್ತೋ, ಸಾ ಶ್ರೀಹಿ, ಅಂತಹ ಶ್ರೀಹಿ ಲಕ್ಷ್ಮೀದೇವಿ ಅವಳೇನಾಗಿದ್ದಾಳೆ, ಊರ್ಜಿತ, ಬ್ರಹ್ಮರುದ್ರಾದಿ ದೇವತೆಗಳಿಗಿಂತ ಉತ್ತಮಳಾಗಿದ್ದಾಳೆ. ಅವಳು ಯತ್ ಕಟಾಕ್ಷ ಬಲವತಿ, ಯತ್ ಅಂತ ಹೇಳಿದ್ರೆ ಯಾವ ಪರಮಾತ್ಮನ, ಕಟಾಕ್ಷ ಬಲವತಿ, ಪರಮಾತ್ಮನ ಕಡೆಗಣ್ಣಿನ ನೋಟದಿಂದ ಇಂತಹ ದಿವ್ಯವಾದಂತಹ ಶಕ್ತಿ ಸಾಮರ್ಥ್ಯಗಳನ್ನು ಪಡೆದಿದ್ದಾಳೋ ಅಂತಹ ಅಜಿತಂ ನಮಾಮಿ, ಪರಮಾತ್ಮನ ಅಜಿತನಾಮಕನಾದಂತಹ ಪರಮಾತ್ಮನನ್ನ ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡಿದಂತೆ ಮಹಾಲಕ್ಷ್ಮೀ ದೇವಿ ಮೋಕ್ಷವನ್ನು ಕೊಡ್ತಾಳೆ ಎಂಬುದಾಗಿ ಹೇಳಿದ್ದಾರೆ. ಇದಕ್ಕೆ ಮಧ್ವಾಚಾರ್ಯರು ಗೀತಾಭಾಷ್ಯದಲ್ಲಿ ಹನ್ನೆರಡನೇ ಅಧ್ಯಾಯಕ್ಕೆ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ಹೇಳ್ತಾರೆ, ಶ್ರೀಯಂ ವಸಾನ ಅಮೃತತ್ವಮಾಯನ್ ಭವಂತಿ ಸತ್ಯ ಸಮಿತಾಮಿತದ್ರೌ ಅಂತ. ನಾವು ಮಂಗಳಾರತಿಯನ್ನು ಮಾಡಬೇಕಾದ್ರೆ ಹೇಳುವಂತಹ ದಿವ್ಯ ಮಂತ್ರ, ಶ್ರೀಯೇ ಜಾತ ಶ್ರೇಯ ನಿರೀಯಾಯ ಶ್ರೀಯಮ್ಮಯೋ ಓ ಜಲಿತೃಭ್ಯೋ ಓ ದದಾತಿ ಶ್ರೀಯಂ ವಸ ಆನ ಅಮೃತತ್ವಮ ಆಯನ್ ಭವಂತಿ ಸತ್ಯ ಸಾಮಿಥಾಮಿತದ್ರೌ ಅಂತ.
ಇದನ್ನು ಮಧ್ವಾಚಾರ್ಯರು, ಇದು ಸಾಮವೇದದ ಮಂತ್ರ, ಇದನ್ನು ಮಧ್ವಾಚಾರ್ಯರು ಗೀತಾಭಾಷ್ಯದಲ್ಲಿ ತಿಳಿಸ್ತಾರೆ. ಅಂದರೆ ಮಹಾಲಕ್ಷ್ಮೀ ದೇವಿಯು ಕೂಡ ಶ್ರಿಯಂವಸಾನ ಅಮೃತತ್ವಮಾಯನ್ ಭವಂತಿ ಸತ್ಯ ಸಮಿಥಾಮಿತದ್ರೌ ಅಂತ, ಯಾರು ಮಹಾಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಉಪಾಸನೆ ಮಾಡ್ತಾರೋ ಅಂತಹ ಮಹಾಲಕ್ಷ್ಮೀ ದೇವಿ ಅವರಿಗೆ ಅಮೃತತ್ವಂ ಅಂದ್ರೆ ಮರಣ ಇಲ್ಲದೆ ಇರುವಂತಹ ಮೋಕ್ಷವನ್ನು ಕೊಡ್ತಾಳೆ ಎಂಬುದಾಗಿ ಸಾಮವೇದದಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಮುಂದೆ ಮತ್ತೆ ಅನಾದ್ಯನಂತಂ ಅತಃ ಪರಂ ಧ್ರುವಂ ನಿಚಾಯ ತಂತು ಮುಖಾತ್ ಪ್ರಮುಚ್ಯತೆ ಉಪಾಸ್ಯ ತಾಂ ಶ್ರಿಯಂ ಅವ್ಯಕ್ತ ಸಂಜ್ಞಾಂ ಭಕ್ತ್ಯಾ ಮರ್ತ್ಯೋ ಮುಚ್ಚತೆ ಸರ್ವಬಂಧೈಹಿ ಅಂತ ಅನಾದಿ ಅನಂತನಾದಂತಹ ಪರಮಾತ್ಮನನ್ನು ಉಪಾಸನೆ ಮಾಡಿದರೂ ಅದರಿಂದ ಮೋಕ್ಷ ಸಿಗುತ್ತೆ. ಪರಮಾತ್ಮನ್ನು ಹೇಗೆ ಉಪಾಸನೆ ಮಾಡ್ತೀವೋ ಅದೇ ರೀತಿಯಾಗಿ ಲಕ್ಷ್ಮೀದೇವಿಯ ಅನುಗ್ರಹದಿಂದಾಗಿಯೂ ಕೂಡ ಭಕ್ತ್ಯ ಮರ್ತ್ಯೋ ಮುಚ್ಚತೆ ಸರ್ವಬಂಧೈಹಿ ಅಂತ ಆ ಮಹಾಲಕ್ಷ್ಮೀ ದೇವಿ ದೇವಿಯು ಕೂಡ ಮೋಕ್ಷವನ್ನು ಕೊಡ್ತಾಳೆ ಎಂಬುದಾಗಿ ತಿಳಿಸಿದ್ದಾರೆ. ಇಷ್ಟೆಲ್ಲ ಅಂಶಗಳನ್ನು ಆಚಾರ್ಯರು ನಿಯಮಾವೃತಿ ಬಂಧ ಮೋಕ್ಷಾಹ ಅಂತ ಮಹಾಲಕ್ಷ್ಮೀ ದೇವಿ ಮೋಕ್ಷವನ್ನು ಕೊಡ್ತಾಳೆ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಗೀತಾ ತಾತ್ಪರ್ಯದಲ್ಲಿ ಉಪಾಸಿತ ಮುಕ್ತಿದ ಸದ್ಯೇವ ಹಿಸ್ಸೇಶನ ಜಗತಿ ವಿಷ್ಣುಪತ್ನಿ ಯಾ ಶ್ರೀ ಲಕ್ಷ್ಮೀ ಔಪಲಾ ಚಾಂಬಿಕೇತಿ ಹ್ರೀಶ್ಚೇತ್ಯುಕ್ತ ಸಂವಿದಗ್ರ್ಯ ಸುವಿದ್ಯಾ ಅಂತ ಅಲ್ಲಿಯೂ ಕೂಡ ಮಹಾಲಕ್ಷ್ಮೀ ದೇವಿ ಮೋಕ್ಷವನ್ನು ಕೊಡ್ತಾಳೆ ಅಂತ ಗೀತಾ ತಾತ್ಪರ್ಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಈ ರೀತಿಯಾಗಿ ಪರಮಾತ್ಮ ಹೇಗೆ ಕೊಡ ಮೋಕ್ಷವನ್ನು ಕೊಡ್ತಾನೋ ಅದೇ ರೀತಿಯಾಗಿ ಪರಮಾತ್ಮನ ಅನುಗ್ರಹದಿಂದಾಗಿ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಮಹಾಲಕ್ಷ್ಮೀ ದೇವಿಗೂ ಇದೆ. ಕೇವಲ ಮಹಾಲಕ್ಷ್ಮೀ ದೇವಿಗೆ ಮಾತ್ರ ಅಲ್ಲ, ವಾಯುದೇವರಿಗೂ ಕೂಡ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಇದೆ ಅಂತ ನಾವು ನೋಡ್ತೇವೆ. ವಿಷ್ಣುರಿಹಿದಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞೇಯ ಅಂತ ಪರಮಾತ್ಮನ ಅನುಗ್ರಹದಿಂದಾಗಿ ವಾಯುದೇವರಿಗೂ ಕೂಡ ಭಕ್ತರಿಗೆ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಇದೆ ಅಂತ. ಇಂತಹ ಮಹಾಲಕ್ಷ್ಮೀ ದೇವಿಗೆ ನಮಸ್ಕಾರ ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಎರಡನೇ ಶ್ಲೋಕದಲ್ಲಿ ಆ ಎಲ್ಲ ವಿಧವಾದಂತಹ ದೇವತೆಗಳು ಕೂಡ ಮಹಾಲಕ್ಷ್ಮೀ ದೇವಿಯನ್ನು ಆಶ್ರಯಿಸಿದ್ದಾರೆ, ಅವಳ ಅನುಗ್ರಹದಿಂದಾಗಿ ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಬ್ರಹ್ಮೇಶ ಶಕ್ರ ರವಿಧರ್ಮ ಶಶಾಂಕ ಪೂರ್ವ ಗೀರ್ವಾಣ ಸಂತತಿರಿಯಂ ಯದಪಾಂಗಲೇಶಂ ಆಶ್ರಿತ್ಯ ವಿಶ್ವವಿಜಯಂ ವಿಸೃಜತ್ಯಚಿಂತ್ಯ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಬ್ರಹ್ಮೇಶ ಶಕ್ರ ರವಿಧರ್ಮ ಶಶಾಂಕ ಪೂರ್ವ ಗೀರ್ವಾಣ ಸಂತತಿ ಅಂತ. ಅಂದರೆ ಇಯಂ ಗೀರ್ವಾಣ ಸಂತತಿ, ಇಯಂ ಅಂದ್ರೆ ಈ, ಗೀರ್ವಾಣ ಸಂತತಿ, ಗೀರ್ವಾಣ ಅಂತ ಹೇಳಿದ್ರೆ ಒಳ್ಳೆ ಮಾತುಗಾರಿಕೆ, ಮಾತುಳಂತಹ ದೇವಾನುದೇವತೆಗಳು ಅಂತ. ಅಂತಹ ಯಾವ ದೇವಾನುದೇವತೆಗಳು ಅಂದ್ರೆ ಬ್ರಹ್ಮೇಶ ಶಕ್ರ ರವಿಧರ್ಮ ಶಶಾಂಕ ಪೂರ್ವ. ಬ್ರಹ್ಮ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು, ಈಶಾ ಅಂತ ಹೇಳಿದ್ರೆ ಮಹರುದ್ರದೇವರು, ಶಕ್ರ ಅಂತ ಹೇಳಿದ್ರೆ ಇಂದ್ರ. ಇಂದ್ರನಿಗೆ ಶಕ್ರ ಅಂತ ಯಾಕೆ ಹೆಸರು ಅಂದ್ರೆ ಶತಕ್ರತು ಅಂತ. ನೂರು ಬಾರಿ ಯಾಗವನ್ನು ಮಾಡಿದರೆ ಅವನೇನಾಗ್ತಾನೆ, ಇಂದ್ರ ಆಗ್ತಾನೆ ಎಂಬುದಾಗಿ ಶಾಸ್ತ್ರದಲ್ಲಿ ಕೇಳುತ್ತೇವೆ. ಅದಕ್ಕೋಸ್ಕರನೇ ಬಲಿಚಕ್ರವರ್ತಿ ನೂರನೇ ಆ ಒಂದು ವಿಶ್ವಜಿತ್ ಯಾಗವನ್ನು ಮಾಡಬೇಕಾದ್ರೆ ವಾಮನ ರೂಪಿ ಪರಮಾತ್ಮ ಬಂದು ತಡೆದದ್ದು. ಹಾಗಾಗಿ ಶತಕ್ರತು, ಶತಕ್ರತುವನ್ನು ಶಕ್ರ ಅಂತ ಕರೀತಾರೆ. ಶತ ಇಂದ ಶ, ಕ್ರತುವಿಂದ ಕ್ರ ತೆಗೆದು ಶಕ್ರ ಅಂದ್ರೆ ದೇವೇಂದ್ರ ಅಂತ. ಇನ್ನು ರವಿ ಅಂತ ಹೇಳಿದ್ರೆ ಸೂರ್ಯ, ಧರ್ಮ ಅಂದ್ರೆ ಯಮಧರ್ಮರಾಜ, ಶಶಾಂಕ ಅಂತ ಹೇಳಿದ್ರೆ ಚಂದ್ರ. ಇಂತಹ ಬ್ರಹ್ಮದೇವರು, ರುದ್ರದೇವರು, ಇಂದ್ರ, ಸೂರ್ಯ, ಯಮ, ಚಂದ್ರ ಇವನೇ ಪೂರ್ವ ಅಂದ್ರೆ ಮೊದಲಾದಂತಹ ಬ್ರಹ್ಮರುದ್ರಾದಿಗಳೇ ಮೊದಲಾದಂತಹ ಎಲ್ಲ ಗೀರ್ವಾಣ ಸಂತತಿ. ಗೀರ್ವಾಣ ಸಂತತಿ ಅಂತ ಹೇಳಿದ್ರೆ ಎಲ್ಲ ದೇವಾನು ದೇವತೆಗಳು ಕೂಡ ಅವರ ಸಂತತಿ. ಸಂತತಿ ಅಂತ ಹೇಳಿದ್ರೆ ಸಮೂಹ, ಪ್ರವಾಹ ಅಂತ ಅರ್ಥ. ಎಲ್ಲ ದೇವಾನುದೇವತೆಗಳು ಕೂಡ ಯದಪಾಂಗಲೇಶಂ ಅಂದ್ರೆ ಲಕ್ಷ್ಮೀದೇವಿಯ ಕಡೆಗಣ್ಣಿನ ನೋಟದ ಅನುಗ್ರಹದಿಂದಾಗಿ, ಅಂದರೆ ಲಕ್ಷ್ಮೀದೇವಿ ಅವರ ಹತ್ತಿರ ತಮ್ಮ ಕಡೆಗಣ್ಣಿನ ನೋಟವನ್ನು ಬೀರಿದರೆ ಅದರಿಂದ ಅವರೇನ್ ಮಾಡ್ತಾರೆ, ವಿಶ್ವವಿಜಯಂ ವಿಶ್ವವಿಜಯಂ ಅಂತ ಹೇಳಿದ್ರೆ ತಮ್ಮ ತಮ್ಮ ಪಾಲಿನ ಕರ್ತವ್ಯಗಳನ್ನು, ಅಂದ್ರೆ ಒಬ್ಬರಿಗೆ ಸೃಷ್ಟಿ ಮಾಡುವಂತಹ ಕಾರ್ಯ ಇದೆ ಬ್ರಹ್ಮದೇವರಿಗೆ, ರುದ್ರದೇವರಿಗೆ ಲಯ ಮಾಡುವಂತಹ ಕಾರ್ಯ ಇದೆ, ಇನ್ನು ದಿಕ್ಪಾಲಕರು ಅಂತ ಅವರವರು ತಮ್ಮ ತಮ್ಮ ದಿಕ್ಕನ್ನು ಪಾಲನೆ ಮಾಡ್ತಾರೆ. ಸೂರ್ಯ ಜಗತ್ತಿಗೆ ಬೆಳಕನ್ನು ಕೊಟ್ಟು ಎಲ್ಲರಿಗೂ ಆರೋಗ್ಯವನ್ನು ಮತ್ತೆ ಆಹಾರ ಧಾನ್ಯ ಬೆಳೆಯುವಂತೆ ಮಾಡ್ತಾನೆ. ಯಾಕೆಂದ್ರೆ ಸೂರ್ಯನ ಬೆಳಕು ಬಿದ್ರೆ ಮಾತ್ರ ಧಾನ್ಯ ಬೆಳೀಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಚಂದ್ರ ಒಳ್ಳೆ ತಂಪನ್ನು ಕೊಡ್ತಾನೆ. ಹೀಗೆ ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ವಿಶ್ವ ವಿಜಯಂ ಅಂದ್ರೆ ಜಗತ್ತು ಚೆನ್ನಾಗಿ ಅದು ಒಳ್ಳೆ ಗೆಲುವಿನ ಹಾದಿಯಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಇಷ್ಟೆಲ್ಲಾ ದೇವತೆಗಳು ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕು. ಇಷ್ಟೆಲ್ಲಾ ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ದೇವತೆಗಳು ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಪಾಂಗಲೇಶಂ ಆಶ್ರಿತ್ಯ, ಅಂದ್ರೆ ಆ ಒಂದು ಲಕ್ಷ್ಮೀದೇವಿಯ ಕಡೆಗಣ್ಣಿನ ನೋಟವನ್ನು ಆಶ್ರಿತ್ಯ ಅಂದ್ರೆ ಆಶ್ರಯ ಮಾಡಿ, ಅಂದ್ರೆ ಅದರ ಅನುಗ್ರಹದಿಂದಾಗಿ ವಿಸೃಜತಿ ಇಷ್ಟೆಲ್ಲಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಅಚಿಂತ್ಯಾ ಶ್ರೀಹಿ, ಇಂತಹ ಮಹಾಲಕ್ಷ್ಮಿಯ ವಿಶಿಷ್ಟವಾದಂತಹ ಶಕ್ತಿಯನ್ನು ಸಾಮರ್ಥ್ಯವನ್ನು ಚಿಂತನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಅಚಿಂತ್ಯವಾದಂತಹ ಶಕ್ತಿ ಸಾಮರ್ಥ್ಯವುಳ್ಳಂತಹ ಶ್ರೀಹಿ ಮಹಾಲಕ್ಷ್ಮೀ ದೇವಿಯು. ಮತ್ತೆ ಅದು ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ, ಪರಮಾತ್ಮನ ಕಡೆಗಣ್ಣಿನ ನೋಟದಿಂದಾಗಿ ಇಂತಹ ಸಾಮರ್ಥ್ಯವುಳ್ಳವಳಾಗಿದ್ದಾಳೆ. ಅಂತಹ ಪರಮಾತ್ಮನನ್ನು ಲಕ್ಷ್ಮೀದೇವಿಯನ್ನು ಕಡೆಗಣ್ಣಿನ ನೋಟದಿಂದಾಗಿ ನೋಡಿ ಅವಳಿಗೆ ಅನುಗ್ರಹ ಮಾಡಿ ಅವಳ ಮೂಲಕ ಎಲ್ಲ ದೇವಾನುದೇವತೆಗಳಿಗೆ ಜಗತ್ತಿಗೆ ಆಶೀರ್ವಾದವನ್ನು ಅನುಗ್ರಹವನ್ನು ಮಾಡ್ತಾ ಇರುವಂತಹ ಅಜಿತನಿಗೆ, ಯಾರನ್ನೂ ಯಾರ ಹತ್ತಿರವೂ ಸೋಲದೇ ಇರುವಂತಹ ಎಲ್ಲರನ್ನೂ ಗೆದ್ದಿರುವಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ಇದಕ್ಕೆ ನಮಸ್ಕಾರ ಮಾಡ್ತಾ ಇದ್ದಾರೆ ಪರಮಾತ್ಮನಿಗೆ. ಅಂದರೆ ಪ್ರಧಾನ ತಾತ್ಪರ್ಯ ಇಷ್ಟು. ಬ್ರಹ್ಮದ ಬ್ರಹ್ಮದೇವರು ರುದ್ರಾದಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕಾದರೂ ಕೂಡ ಅದಕ್ಕೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಎಂಬುದು ಇರಲೇಬೇಕು. ಅವರೆಲ್ಲರಿಗೂ ಕೂಡ ಅವರವರ ಕಾರ್ಯಗಳನ್ನು ಮಾಡುವಂತಹ ದಿವ್ಯವಾದಂತಹ ಅನುಗ್ರಹವನ್ನು ಮಾಡಿದವಳು ಮಹಾಲಕ್ಷ್ಮೀ ದೇವಿ. ಅಂತಹ ಮಹಾಲಕ್ಷ್ಮೀ ದೇವಿ ಅವಳಿಗೆ ಅನುಗ್ರಹ ಬಂದಿ ಆ ಒಂದು ಶಕ್ತಿ ಸಾಮರ್ಥ್ಯ ಬಂದಿದ್ದು ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಮಾತನ್ನು ಅಂಭರಣಿ ಸೂಕ್ತದಲ್ಲಿ ಹೇಳ್ತಾರೆ. ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಮಶಿಂ ತಮಸೋ ಮೇಧಾಂ ಅಂತ ಲಕ್ಷ್ಮೀದೇವಿ ಹೇಳುವಂತಹ ಮಾತು.
ಅಲ್ಲಿ ಏನ್ ಹೇಳ್ತಾಳಂದ್ರೆ ಲಕ್ಷ್ಮೀದೇವಿ ಕೇವಲ ರುದ್ರದೇವರಿಗೆ, ಬ್ರಹ್ಮದೇವರಿಗೆ ಮುಂತಾದಂತಹ ದೇವಾನುದೇವತೆಗಳಿಗೆ ಅವರವರ ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಮಾತ್ರ ಅಲ್ಲ, ನಾನು ಎಂ ಕಾಮಯೇ ಯಾರನ್ನು ಯಾರನ್ನು ಬೇಕಾದರೂ ಯಾರು ಬೇಕಾದರನ್ನು ಕೂಡ ತಮ್ ತಮ್ ಉಗ್ರಂ ಕೃಣೋಮಿ, ಒಬ್ಬ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಿ ಇವನು ಬ್ರಹ್ಮನಾಗಬೇಕು ಅಂತ ಹೇಳಿದ್ರೆ ಅವನನ್ನು ಬ್ರಹ್ಮನನ್ನಾಗಿ ಮಾಡುವಂತಹ ಸಾಮರ್ಥ್ಯ ನನಗಿದೆ. ತಮ್ ಉಗ್ರಂ ಕೃಣೋಮಿ, ಅವನನ್ನು ರುದ್ರನನ್ನಾಗಿ ಮಾಡುವಂತಹ ಸಾಮರ್ಥ್ಯ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ದೊಡ್ಡ ಜ್ಞಾನಿಯನ್ನಾಗಿ ಮಾಡುವಂತಹ ಸಾಮರ್ಥ್ಯ ಇದೆ ಎಂಬುದಾಗಿ ಮಹಾಲಕ್ಷ್ಮೀ ದೇವಿ ತನ್ನ ಮಹಿಮೆಯನ್ನು ತಿಳಿಸ್ತಾಳೆ. ತಾಳೆ ತಾನೆ ಯಂ ಕಾಮಯೇ ತಮ್ ತಮ್ ಉಗ್ರಂ ಕೃಣೋಮಿ, ಉಗ್ರಂ ಅಂತ ಹೇಳಿದ್ರೆ ರುದ್ರದೇವರಂತ. ಯಾರನ್ನು ಬೇಕಾದರೂ ನಾನು ರುದ್ರನನ್ನಾಗಿ ಮಾಡಬಲ್ಲೆ, ಯಾರನ್ನು ಬೇಕಾದರೂ ನಾನು ಬ್ರಹ್ಮನನ್ನಾಗಿ ಮಾಡಬಲ್ಲೆ, ಯಾರನ್ನು ಬೇಕಾದರೂ ನಾನು ಋಷಿಯನ್ನಾಗಿ ಮಾಡಬಲ್ಲೆ, ಯಾರನ್ನು ಬೇಕಾದರೂ ನಾನು ದೊಡ್ಡ ಜ್ಞಾನಿಯನ್ನಾಗಿ ಮಾಡಬಲ್ಲೆ ಎಂಬುದಾಗಿ ತಿಳಿಸ್ತಾರೆ. ಅದೇ ಒಂದು ಅಂಶವನ್ನು ಪ್ರಧಾನವಾಗಿ ಇಟ್ಟುಕೊಂಡು ಮಧ್ವಾಚಾರ್ಯರು ಇಲ್ಲಿ ಎಲ್ಲ ದೇವಾನುದೇವತೆಗಳು ಅವರ ಸ್ಥಿತಿ ಪಾಲನೆ, ಇಡೀ ಬ್ರಹ್ಮಾಂಡದ ಪಾಲನೆ, ಅದೇ ರೀತಿಯಾಗಿ ಆ ದೇವಾನುದೇವತೆಗಳು ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕಾದರೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಇರಬೇಕು. ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಇಲ್ಲದೇನೆ ಅವರು ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಷ್ಟು ತಿಳಿಸ್ತಾರೆ. ಆ ಹೀಗೆ ಒಟ್ಟು ಎರಡು ಶ್ಲೋಕ ಆಗಿದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.